ಹಲೋ ಹೇ ಗೈಸ್, ಎಲ್ಲ ನಮಸ್ಕಾರ. ನಾನು ನಿಮ್ಮ ಡಿಜೆ ಸುನಿಲ್. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ವರ್ಚುವಲ್ ಡಿಜೆನಲ್ಲಿ ನಮ್ಮ ಲ್ಯಾಪ್ಟಾಪ್ನಲ್ಲಿ ಇರುವಂಥ ಸಾಂಗ್ಸ್ಗಳನ್ನ ಯಾವ ರೀತಿ ನಾವು ವರ್ಚುವಲ್ ಡಿಜೆಲ್ ನೋಡ್ಕೊಳ್ಬೇಕಂತೇಳಿ. ಅದಕ್ಕಾಗಿ ಈ ವಿಡಿಯೋ ನೋಡೋಕ್ಕೆ ಮುಂಚೆ ಸ್ಕಿಪ್ ಮಾಡಬೇಡ್ರಿ ಯಾರು ವಿಡಿಯೋನ, ಯಾಕಂದರೆ ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೇನು ನಿಮ್ಗೆ ನಾನು ಹೇಳಿದ ಅರ್ಥ ಆಗಲ್ಲ. ಅದಕ್ಕಾಗಿ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ನೋಡಿದ ತಕ್ಷಣ ನಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನೋಡ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇದ್ದಾರೆ virtual DJ ನನ್ನ ಲ್ಯಾಪ್ಟಾಪ್ನಲ್ಲಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ಈಗ virtual DJ ಇಲ್ಲಿ ಬಂದಿದೆ. ಈಗ ಇಲ್ಲಿ ನೋಡ್ತಾ ಇದ್ದಾರೆ ಕನೆಕ್ಟ್ ಅಂತ ಬಂದಿದೆ. ಇದೇ ನಮಗೇನೋ ಉಪಯೋಗ ಇಲ್ಲ, ಇದನ್ನು ಇಲ್ಲಿಂದ ಕ್ಯಾನ್ಸಲ್ ಮಾಡಿಬಿಡೋಣ. ಎಸ್, ಇದನ್ನು ಮಾಡಿದ ಬಳಿಕ ಈಗ ಇಲ್ಲಿ ನೋಡ್ತಾ ಇದ್ದಾರೆ, ಇಲ್ಲಿ ಏನು ಸಾಂಗ್ಸ್ಗಳು ಕಾಣ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ದಾರೆ, ಈಗ ನನ್ನ <coughs> ಕರ್ಸರ್ ಇಲ್ಲಿ ಮೂವ್ ಆಗ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಏನೂ ಇಲ್ಲ. ಸೈಡ್ ವ್ಯೂ ಅಂತ ಹೇಳಿದೆ, title, artist, remix, length, BPM, key ಎಲ್ಲ ಇದರಲ್ಲಿ ನೋಡೋಕೆ ಸಿಗುತ್ತೆ. ಮತ್ತು ಇಲ್ಲಿ ನೋಡ್ತಾ ಇದ್ರೆ, ಇಲ್ಲಿ ನೋಡ್ತಾ ಇದ್ರೆ ಈಗ ಕರ್ಸರ್ ಆಗಿರುತ್ತೆ. Online music, local music, ideas, stems, my lists, ಜನಪದ, ಓಲ್ಡ್ ಟ್ರಾನ್ಸ್, ಇವು ಸ್ವಲ್ಪ ನಾವು ಇಲ್ಲಿ ಆ್ಯಡ್ ಮಾಡೋ ಇಟ್ಕೊಂಡಿದ್ದೀವಿ ಮುಂಚೆನೆ. ಈಗ ಆನ್ಲೈನ್ ಮ್ಯೂಸಿಕ್ ಅಂದ್ರೆ ಏನು? ಸೊ ನಾವೀಗ ನಮ್ಮ ಲ್ಯಾಪ್ಟಾಪ್ಗೆ ನೆಟ್ ಕನೆಕ್ಟ್ ಮಾಡಿ ಅಲ್ಲಿಂದ ನಾವು ಸಾಂಗ್ಸನ್ನು ಪ್ಲೇ ಮಾಡುವುದು, ಅದು ಆನ್ಲೈನ್ ಮ್ಯೂಸಿಕ್ ಆಗುತ್ತೆ. ಈಗ ಲೋಕಲ್ ಮ್ಯೂಸಿಕ್, ಇದು ನಮಗೆ ಭಾಳ ಇಂಪಾರ್ಟೆಂಟು. ಲೋಕಲ್ ಮ್ಯೂಸಿಕ್ ಅಂದ್ರೆ ಏನು? ಇಲ್ಲಿ ನೋಡ್ತಾ ಇದ್ದೀರಾ, ಲೋಕಲ್ ಮ್ಯೂಸಿಕ್ ಹೋದ್ರೆ music, drives, video, desktop, sampler, CDs expert ಇಲ್ಲಿ ಬಂತು. ಇದರಲ್ಲಿ ಲೋಕಲ್ ಮ್ಯೂಸಿಕ್ನಲ್ಲಿ ಬರುತ್ತೆ. ಮತ್ತು ಇಲ್ಲಿ ಬಂದ ತಕ್ಷಣ ಇಲ್ಲಿ ಲೋಕಲ್ ಮ್ಯೂಸಿಕ್ ಅಂದ್ರೆ ಇಲ್ಲಿ ಡ್ರೈವರ್ಸ್ ನೋಡ್ತಾರೆ. ಯಾಕಂದ್ರೆ ನಮ್ಮ PCಗೆ ಇಲ್ಲಿ ನೋಡ್ತಾ ಇದ್ದಾರೆ, ಒಂದು ನಿಮಿಷ ನಾನು ತೋರಿಸ್ತೀನಿ, ಮಿನಿಮೈಸ್ ಮಾಡ್ತಾ ಇದ್ದೀನಿ. ಇಲ್ಲಿ this PC ಮೇಲೆ ಹೋಗಬೇಕು. ಸಾಂಗ್ಸ್ಗಳು ನಮಗೆ ಇಲ್ಲಿ ಇರ್ತವೆ. ಇಲ್ಲಿ ನೋಡಿ, ಡ್ರೈವ್ಸ್, ಡಿವೈಸ್ ಆ್ಯಂಡ್ ಡ್ರೈವ್ಸ್ ಅಂತ ಬಂದಿದೆ. ಲೋಕಲ್ ಡಿಸ್ಕ್ ಸಿ, ಇದನ್ನು ನಮಗೆ ಇದು ಎಲ್ಲ ಲ್ಯಾಪ್ಟಾಪ್ದೇ ಇರುತ್ತೆ ಅಥವಾ ನಿಮ್ಮ PCದೇ ಇರುತ್ತೆ. ನೀವು LMD USB drive ಒಂದು ಪೆನ್ ಡ್ರೈವ್ ನಂದು ಈಗಾಗಲೇ ಇದರಲ್ಲಿ ಆ್ಯಡ್ ಇದೆ. ನೀವು LMDನಲ್ಲಿ ನನ್ನೊಂದು ಫೋಲ್ಡರ್ ಇದೆ, ಆ ಫೋಲ್ಡರಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು 10 ಸಾಂಗ್ಸ್ಗಳನ್ನ ಅದರಲ್ಲಿ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ತೋರಿಸ್ಬೇಕಂತೇಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಕನ್ನಡ ಫೈಲ್ ಇದೆ, ಕೆ ಕೆ ಕನ್ನಡ ಜಾನಪದ ಕನ್ನಡ ರಿಮಿಕ್ಸ್. ಇಲ್ಲಿ ನೋಡ್ತಾ ಇದ್ದೀರಾ, ಈ ಫೈಲ್ನ ನಾನು ಈಗ ಅಲ್ಲಿ ತಗೋತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಫೈಲ್ನ ನಾವು ಅಲ್ಲಿ ಆ್ಯಡ್ ಮಾಡ್ಕೋಬೇಕು. ಅಲ್ಲಿ ಶೋ ಆಗಿಲ್ಲ ಏನ, ಅಲ್ಲಿ ಯಾವ ರೀತಿ ಶೋ ಮಾಡ್ಕೋಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾರೆ, ಇದನ್ನು ಮಿನಿಮೈಸ್ ಮಾಡೋಣ ಈಗ ನಮಗೆ. ಆದ ತಕ್ಷಣ ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡ್ರಿ. ಇಲ್ಲಿ ನೋಡ್ತಾ ಈಗ ಲೋಕಲ್ ಡಿಸ್ಕ್ ಅಂದ್ರೆ ನಮ್ಮ ಏನು PCನಲ್ಲಿ ಯಾವ್ಯಾವ ಫೋಲ್ಡರ್ಸ್ ಇದೆ, ಯಾವ್ಯಾವ ಡ್ರೈವ್ನಲ್ಲಿ ಏನಿದೆ ಇದರಲ್ಲಿ ನಿಮಗೆ ಶೋ ಆಗುತ್ತೆ. ಇಲ್ಲಿ ನೋಡಿದ್ರೆ ಲೋಕಲ್ ಡಿಸ್ಕ್ ಗೊತ್ತಿದ್ರಿ, ಮ್ಯೂಸಿಕ್ ಡ್ರೈವ್ಸ್, ಇಲ್ಲಿ ನೋಡಿ ಡ್ರೈವ್ಸ್ ಬಂತು. ಡ್ರೈವ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ local disk, new volume, USB drive. ನಾನು ಹೇಳಿದ್ದೀನಲ್ವಾ ಮುಂಚೆನೆ, USB ಡ್ರೈವ್ನು ನಾನು ಒಂದಲ್ಲಿ ಆ್ಯಡ್ ಮಾಡಿದ್ದೀನಿ, ನಮ್ಮ ಪೆನ್ ಡ್ರೈವ್ನು ಒಂದು ಆ್ಯಡ್ ಮಾಡಿದ್ದೀನಿ ಅದರಲ್ಲಿ.
ಆ USB ಸಹಿತ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೋಡಿ, ಇದರಲ್ಲಿ ನಮ್ಮ ಯಾವ ಈಗ ನಾನು ಹೇಳಿದ್ದೀನಿ ಕನ್ನಡ ರಿಮಿಕ್ಸ್ ಅಂತ ಒಂದು ಫೋಲ್ಡರ್ ಇದೆ, ಆ ಫೋಲ್ಡರ್ ನಾನು ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ ಅಂತ ಹೇಳಿ. ಇಲ್ಲಿ ನೋಡ, ನ್ಯೂ ಹೆಲ್ಯೂಮ್ ನಂದು ಎಲ್ಲಿತ್ತು, ನ್ಯೂ ಹೆಲ್ಯೂಮ್ನಲ್ಲಿ ಆ ಫೋಲ್ಡರ್ ಇದೆ. ಅಲ್ಲಿಗೆ ನ್ಯೂ ಹೆಲ್ಯೂಮ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡ, ಆ ನ್ಯೂ ಹೆಲ್ಯೂಮ್ನಲ್ಲಿ ಇರುವಂಥ ಎಷ್ಟು ಫೋಲ್ಡರ್ಗಳಿದಾವಲ್ವ ಅವು ಎಲ್ಲ ಇಲ್ಲಿ ಬಂದ್ಬಿಡ್ತವೆ. ಇಲ್ಲಿ ನೋಡ್ತಾ ಇದ್ದೀರಾ, real pop smoke drop Windows. ಇಲ್ಲಿ ನೋಡ್ತಾ ಇದ್ದೀರಾ, ಚಾಹ ಹೈ DJ ನಮ್ಮ ಇವೆಲ್ಲ ನಾವು ಒಂದಿಟ್ಟ ಫೋಲ್ಡರ್ಸ್ಗಳು ಮಾಡಿಟ್ಕೊಂಡು ಡೋಲ್ಕಿ ಲೂಪ್ಸ್ ನೋಡ್ತಾ ಇದ್ರೆ ಎಲ್ಲಿದೆ ನೋಡಿ, 64 GB club collection ಇದೆ, ಅದು ಕೂಡ ಇಲ್ಲಿ ಶೋ ಆಗ್ತಾ ಇದೆ, ಅದರಲ್ಲೇನಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಕೆಳಗಡೆ ಎಲ್ಲಿ ಹೋಗ್ತದೆ, ಕನ್ನಡ ಕನ್ನಡ ಕನ್ನಡ. ಈಗ ಅಲ್ಫಾಬೆಟಿ ಇದರಲ್ಲಿ ಬರುತ್ತೆ, ಅಲ್ಫಾಬೆಟಿಕಲ್ಸ್ ವರ್ಡ್ಸ್ನಲ್ಲಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಡಿ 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 ಆದ ತಕ್ಷಣ ಈಗ ಕೆ ಕೆ ಇಲ್ಲಿ ನೋಡ್ತಾ ಇದ್ದಾರೆ, ಕೆ ಬಂತು ಕನ್ನಡ. ಇಲ್ಲಿ ನೋಡ್ತಾ ಇದ್ದಾರೆ ಕಲರ್ ಕಲರ್ ಜನಪದ ಸಾಂಗ್, ಕನ್ನಡ ಜನಪದ್, ಕನ್ನಡ ರಿಮಿಕ್ಸ್ ಇಲ್ಲಿದೆ ನಮ್ಮ ಫೋಲ್ಡ್ರು. ಕನ್ನಡ 2024 ಫೋಲ್ಡ್ರ್ ಮಾಡಿ ಇಟ್ಟಿದ್ವಿ. ಅದರಲ್ಲಿ ಏನು ರೀಸೆಂಟಾಗಿ 2024ರಲ್ಲಿ ಯಾವ ಸಾಂಗ್ಸ್ಗಳು ಅವೆಲ್ಲ ಇದರಲ್ಲಿ ಇದ್ದಾವೆ. ಈಗ ನಾನು ಹೇಳಿದ್ದೀನಿ ಕನ್ನಡ ರಿಮಿಕ್ಸ್. ಇಲ್ಲಿ ನೋಡ್ತಾರೆ, ಈ ಕನ್ನಡ ಇಲ್ಲಿ ಬಂತು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ಫೋಲ್ಡ್ರಲ್ಲಿ ಇರುವಂಥ ಸಾಂಗ್ಸ್ಗಳು ಇಲ್ಲೆಲ್ಲ ಶೋ ಆಗುತ್ತೆ. ಇನ್ನೊಂದು, ಈ ಸಾಂಗ್ಸ್ಗಳನ್ನ ಬೇರೆ ಫೋಲ್ಡರ್ಸ್ಗಳನ್ನ ಸೈಡ್ ವ್ಯೂ ಇದೆ, ಇದರಲ್ಲಿ ಸಹಿತ ತಗೊಳಕ್ ಬರುತ್ತೆ. ಇಲ್ಲಿ ನೋಡ್ತಾರೆ ಕನ್ನಡ 24 ಮತ್ತು ಇದರಲ್ಲಿ ಫೋಲ್ಡರ್ಸ್ಗಳಿವೆ. ಇಲ್ಲಿ ನೋಡ್ತಾ ಇದ್ದಾರೆ ಡ್ರಾಪ್ ರಿಮಾಸ್ಟರ್ ನ್ಯೂ ಜನಪದ RC. ಈಗ ಈ ಫೋಲ್ಡರ್ ಸಾಂಗ್ಸ್ಗಳನ್ನ ಇದನ್ನ ಕರ್ಸರಿಂದ ರೈಟ್ ಕ್ಲಿಕ್ ಒತ್ತಿಡಿದು ಇಲ್ಲಿ ಬಿಟ್ಟರೆ ಆ ಫೋಲ್ಡರ್ನಲ್ಲಿರುವಂಥ ಎಷ್ಟು ಸಾಂಗ್ಸ್ಗಳು ಇವೆಲ್ಲ ಇಲ್ಲಿ ನಿಮಗೆ ಕಾಣಿಸಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಜಾನಪದ RC ಅನ್ನೋ ಫೋಲ್ಡರ್ ಇಲ್ಲಿ ತೊಗೊಂಡಿವಿ. ಇಲ್ಲಿ ನೋಡ್ತಾರೆ ಈಗ ನಮಗೆ ಕನ್ನಡ ರಿಮಿಕ್ಸ್ ಅನ್ನೋ ಫೋಲ್ಡ್ರಿಂದ ನಮಗೆ ತೆಗೆದುಕೊಳ್ಬೇಕಾಯ್ತಲ್ವ ಸಾಂಗ್ಸ್. ಇಲ್ಲಿ ನೋಡ್ತಾರೆ ಕನ್ನಡ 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 ಒತ್ತೋದ್ರಿಂದ ಬಂತು. ಇದೇ ಕನ್ನಡ ರಿಮಿಕ್ಸ್ ಸಾಂಗ್ಸ್ ಮತ್ತೆ ಅದು ಹಚ್ಚಿಡ್ ತಗೋ ಇಲ್ಲಿ ಈ ಏನ್ ಸೈಡ್ ಅಂತ ಒಂದು ಈ ಸೆಕೆಂಡ್ ಪ್ಲೇಯರ್ ಕೆಳಗಡೆ ಏನು ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ಇಲ್ಲಿ ತೆಗೆದುಕೊಳ್ಬೇಕಾದ್ರೆ ಈ ಕನ್ನಡ ರಿಮಿಕ್ಸ್ ಅನ್ನ ಫೋಲ್ಡರ್ನ ಒತ್ತಿ ಹಿಡಿದು ಇಲ್ಲಿ ಮೂವ್ ಮಾಡಿಬಿಟ್ರೆ ಸೊ ಇಲ್ಲಿ ಎಲ್ಲ ಆಚೆ ಕಡೆ ಈ ಕಡೆ ಇರುವಂಥ ಸಾಂಗ್ಗಳು ಎಲ್ಲ ಈಚೆ ಕಡೆ ಬಂದ್ಬಿಡುತ್ತೆ. ಇನ್ನು ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಈ ಒಂದು ಸಾಂಗ್ ತಗೋತಾ ಇದ್ದೀನಿ, ಕಾಲ ಮತ್ತೊಮ್ಮೆ ಬಂತು. ನಮ್ಮ ಬೇಸ್ಗೆ ಬ್ರದರ್ಸ್ಗಳ ರಿಮಿಕ್ಸ್ ಮಾಡಿದಂಥ ಈ ಸಾಂಗ್ ಇದೆ. ಇಲ್ಲಿ ನೋಡ್ತಾ ಇದ್ರೆ ಈಗ ಪ್ಲೇ ಮಾಡ್ತಾ ಇದ್ದೀನಿ. BPM ನೋಡಿ, ಇಲ್ಲಿ BPM ತೋರಿಸ್ತಾ ಇದೆ, ಕೀ ತೋರಿಸ್ತಾ ಇದೆ ಮತ್ತು ಎಲ್ಲ ಸ್ಯಾಂಪಲ್. ಇದು ಬೇರೆ ರೀತಿಯಾಗಿ ಇರ್ಬೋದು.
ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಚೇಂಜ್ ಆಗುತ್ತೆ. ಪ್ರೋ ವರ್ಷನ್ ನಿಮಗೆ ಸ್ಟಾರ್ಟರ್ ನಿಮಗೆ ಈ ರೀತಿ ಫೋಲ್ಡರ್ ಕಾಣಿಸ್ಬೋದು. ಇಲ್ಲಿ ಇಲ್ಲ ಸಾರಿ, ಈ ರೀತಿ ನಿಮಗೆ ಇದು ಡಿಸ್ಪ್ಲೇ ಆಗ್ಬೋದು. ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತೆ, ನಿಮಗೆ ಯಾವ್ದು ಬೇಕಾದ್ರೂ ಇಟ್ಕೊಳಕ್ಕೆ ಬರುತ್ತೆ. ಈ ರೀತಿ ಬೇಕಾ ಅಥವಾ ಈ ರೀತಿ ಬೇಕಾ, ಇನ್ನೂ ಬಹಳಷ್ಟಿದೆ. ಈ ರೀತಿ ಬೇಕಾ ನೋಡಿ, ಇಲ್ಲಿ ಎಲ್ಲ ರೀತಿ ಇಲ್ಲಿ ನೋಡ್ತಾರ. ಈಗ ನಾ ಸ್ಟಾರ್ಟರ್ ಮೋಡ್ ಇಟ್ಕೊಳ್ಳೋಣ, ಯಾಕಂದ್ರೆ ನಿಮಗೆ ಅರ್ಥ ಆಗಬೇಕು ಮೋಸ್ಟ್ ಮೊದಲು. ಎಲ್ಲ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ನೋಡ್ತಾ ಇದ್ರೆ ಈಗ ನಾನು ಕಾಲ ಮತ್ತೊಮ್ಮೆ ಬಂತು ಸಾಂಗ್ಸ್ ತಗೊಂಡು 135 BPM ಇದೆ ಇದ್ರದ್ದು. ಇಲ್ಲಿ ನೋಡ್ತಾ ಇದ್ರೆ ಇಲ್ಲೆಲ್ಲ ಸೆಂಟರ್ ಇದೆ, ಎಲ್ಲ ಫಿಲ್ಟರ್ ಇದೆ, ಪ್ಲೇಂಜರ್ ಇದೆ, ಕಟ್ ಇದೆ, ಎಲ್ಲ ಇದೆ. ಈಗ ನೋಡಿದ್ರೆ ಸಾಂಗ್ಸನ್ನ ಪ್ಲೇ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರೆ ಸಾಂಗ್ಸ್ ಪ್ಲೇ ಮಾಡಿದ್ದೀನಿ. ಈ ರೀತಿ ಸಾಂಗ್ಸ್ಗಳನ್ನ ಆ್ಯಡ್ ಮಾಡ್ಕೊಂಡಿವಿ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಈಗ ನೀವು ಯಾವ್ದು ಬೇಕಾದ ಫೋಲ್ಡರ್ ಯಾವ ನಿಮ್ಮ ಡ್ರೈವ್ನಲ್ಲಿದೆ, ಯಾವ ಡ್ರೈವ್ನಲ್ಲಿ ಯಾವ ಫೋಲ್ಡರ್ನಲ್ಲಿ ಏನಿದೆ ಎಂಬುದು ನೀವು ಫಸ್ಟ್ ಆಫ್ ಆಲ್ ಹೋಗಿ ನೀವು ಆ ಫೋಲ್ಡರ್ನಲ್ಲಿ ಅಥವಾ ನೀವು ಆ ಡ್ರೈವ್ನಲ್ಲಿ ನೋಡ್ಕೋಬೇಕು, ಅದು ನಿಮ್ಗೆ ಗೊತ್ತಿರಬೇಕು. ಆಮೇಲೆ ಇಲ್ಲಿ ಬಂದು ಈ ರೀತಿ ಲೋಕಲ್ ಮ್ಯೂಸಿಕ್ನಲ್ಲಿ ಹೋಗಿ ಅಲ್ಲಿಂದ ಡ್ರೈವ್ನಲ್ಲಿ ಹೋಗೋದು. ಆಮೇಲೆ ಲೋಕಲ್ ಡಿಸ್ಕ್ ನೀವು ಯಾವ ನಿಮ್ಮ ಡ್ರೈವ್ಗೆ ಯಾವ್ದು ಹೆಸರು ಇರುತ್ತಲ್ಲೋ ಅದೆಲ್ಲ ಶೋ ಆಗುತ್ತೆ. ಅದರ ಮೇಲೆ ಹೋಗಿ ನೀವು ಅದನ್ನು ಸಾಂಗ್ಸ್ಗಳನ್ನ ಈ ಕಡೆ ಪ್ಲೇ ಮಾಡ್ಕೋಬೇಕು. ಇದಾಯಿತು. ಇನ್ನು ಸಾಂಗ್ಸ್ಗಳನ್ನ ರಿಮಿಕ್ಸ್ ಮಾಡೋದು ಹೇಗೆ, ಮತ್ತು ಇದರಲ್ಲಿ ಫಿಲ್ಟರ್ಸ್ ಆಗಿರ್ಬೋದು, ಇದೇನು ಇದರಲ್ಲಿ ಏನು ಎಫೆಕ್ಟ್ ಇದೆ ಮತ್ತು ಇದ್ರದ್ದೇನು ಬೀಟ್ ಮ್ಯಾಚಿಂಗ್ ಇದೆ, ಇದೆಲ್ಲ ನಿಮಗೆ ಗೊತ್ತಾಗಬೇಕಾದ್ರೆ ನೀವು ಹೇಳಿ ಸರಿ. ಇದರದ್ದೊಂದು ವರ್ಚುವಲ್ ಡಿಜೆದು ನಮಗೆ ಪಾರ್ಟ್ ವೈಸ್ ಹೇಳಿ, ಇದರೆಲ್ಲ ಏನು A to Z ಏನು ವಿಡಿಯೋ ಏನಿದೆಯಲ್ಲ ಇದೊಂದು ಟ್ಯುಟೋರಿಯಲ್ ಮಾಡಿ ನಮಗೆ ಹೇಳಿ ಅಂತ ನಿಮ್ಮದೊಂದು ಆಸೆ ಇದ್ದರೆ ಸೊ ಅದನ್ನು ನಾನು ಪೂರ್ತಿ ಮಾಡ್ತೀನಿ. ನನಗೆ ಈ ವರ್ಚುವಲ್ ಡಿಜೆ ಪೂರ್ತಿಯಾಗಿ ಟ್ಯುಟೋರಿಯಲ್ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ಹೇಳಿ, ನಾನು ವರ್ಚುವಲ್ ಡಿಜೆ ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇದೆಲ್ಲ ಇಷ್ಟಾಗಿತ್ತು ಇವತ್ತು. ನಾವು ಸಾಂಗ್ಸ್ಗಳನ್ನ ಯಾವ ರೀತಿ ವರ್ಚುವಲ್ ಡಿಜೆನಲ್ಲಿ ಆ್ಯಡ್ ಮಾಡ್ಕೋಬೇಕು ಮತ್ತು ಅವನ್ನ ಯಾವ ರೀತಿ ಪ್ಲೇ ಮಾಡಬೇಕು ಅಂತೇಳಿ ನಿಮಗೆ ಸಿಂಪಲ್ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೊಂದು ಸಾಂಗ್ ಇದೆ ಬಾನದ ಹರಿಯಲ್ಲಿ ಅಂತೇಳಿ, ಹೌದು BSK brothers ಇದೆ. ಇಲ್ಲಿ BPM match ಆಗಿಲ್ಲ, ಏನಿಲ್ಲ. ಇನ್ನು BPM ಇದು 150 ಇದೆ, ಇದು 135 ಇದೆ. ಇದರಲ್ಲಿ ನಾವು ಈಗ ಇದನ್ನು ಸೇವ್ ಮಾಡ್ಕೋಬೇಕು. ಸೇಮ್ ಅಂದ್ರೆ ಮ್ಯಾಚ್ ಮಾಡೋಣ. ಮ್ಯಾಚ್ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಾ 150 150 ಎಲ್ಲ ಆಯಿತು. ಈಗ ಸಾಂಗ್ಸ್ ಪ್ಲೇ ಮಾಡೋಣ. ನೋಡ್ತಾ ಇದ್ದೀರಾ,
BSK.
ಇನ್ನು ಬಿಟ್ ಟು ಬಿಟ್ ಯಾವ ರೀತಿ ಕೊಡಿಸ್ಬೇಕು ನೋಡ್ತಾ ಇದ್ದೀರಾ.
ನಾನು ಸುಮ್ಮನೆ ನಿಮಗೆ ಎಕ್ಸಾಂಪಲ್ ಅಂತೇಳಿ ಈ ರೀತಿ ಮಾಡ್ತಾ ಇದ್ದೀನಿ. ಇದು beat matching perfect drop, intro, songs movement ನೋಡಿ, ಮತ್ತು ಎಲ್ಲಿ ವೋಕಲ್ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಡ್ರಾಪ್ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಯಾವ ಸಾಂಗ್ನ ಆ್ಯಡ್ ಮಾಡಬೇಕು ಅನ್ನೋದು ಪೂರ್ತಿಯಾಗಿ ನಾನು ಹೇಳ್ತೀನಿ ನಿಮಗೆ. ಈ ಟ್ಯುಟೋರಿಯಲ್ ಎಲ್ಲ ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಪೂರ್ತಿ 1 A to Z ಹೇಳ್ತೀನಿ ನಿಮಗೆ. ಇದನ್ನು virtual DJ open ಮಾಡೋದಿಗೆ ಮತ್ತು ಓಪನ್ ಮಾಡಿದ ತಕ್ಷಣ ಇದೆಲ್ಲ ಮಾಹಿತಿ ಏನು, ಇದೆಲ್ಲ ಯಾವ ರೀತಿ ಇದೆ ಮತ್ತು ಇದರಲ್ಲಿ ಫ್ಯೂಚರ್ಸ್ ಏನೇನು ಮತ್ತು ಇದರಲ್ಲಿ ಶಾರ್ಟ್ ಕೀಸ್ಗಳಿವೆ, ಆ ಶಾರ್ಟ್ ಕೀಸ್ ಮೇಲಿಂದ ನಾವು ಪ್ಲೇ ಹೆಂಗೆ ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.